Hello friends, welcome back to Mom's Diary. ಇಂದು ನಾವು mallige krushi ಮಾಡಲು ಗಮನ ಕೊಡಲೇಬೇಕಾದಂತಹ ಕೆಲವು ಬಹುಮುಖ್ಯ ಅಂಶಗಳನ್ನು ತಿಳಿದುಕೊಳ್ಳೋಣ. ಅವುಗಳೆಂದರೆ, ಮೊದಲಿಗೆ ಜಾಗದ ಆಯ್ಕೆ. ನಾವು mallige krushi ಮಾಡಲು ಆರಿಸಿಕೊಂಡ ಜಾಗದಲ್ಲಿ ಕನಿಷ್ಠ 7ರಿಂದ 8 ಗಂಟೆಯಾದರೂ ಸೂರ್ಯನ ಬಿಸಿಲು ಬೀಳುವಂತೆ ಇರಬೇಕು. ಏಕೆಂದರೆ mallige ಕೃಷಿಗೆ ಸಾಕಷ್ಟು ಬಿಸಿಲು ಬೇಕಾಗುತ್ತದೆ. ಮತ್ತು ಮಲ್ಲಿಗೆ ಗಿಡ ನೆಡುವ ಜಾಗದ ಸುತ್ತಮುತ್ತ ಬೇರೆ ಯಾವುದೇ ರೀತಿಯ ಮರ ಗಿಡಗಳು ಇರಬಾರದು. ಏಕೆಂದರೆ ನೆರಳಿನಲ್ಲಿ ಮಲ್ಲಿಗೆ ಗಿಡಗಳು ಹೆಚ್ಚಾಗಿ ಹೂಗಳನ್ನು ನೀಡುವುದಿಲ್ಲ. ನೆರಳಿನಲ್ಲಿ ಗಿಡ ಚೆನ್ನಾಗಿ ಬೆಳೆಯುತ್ತದೆ, ಆದರೆ ಅದರಲ್ಲಿ ತುಂಬ ಕಡಿಮೆ ಹೂಗಳು ಸಿಗುತ್ತವೆ. ನಾವು mallige ಕೃಷಿಯನ್ನು ಒಂದು ವ್ಯಾಪಾರವಾಗಿ ಆಯ್ಕೆ ಮಾಡಿಕೊಂಡಾಗ ನಮಗೆ ಹೆಚ್ಚಿನ ಹೂಗಳು ಬೇಕಾಗುತ್ತದೆ. ಆದ್ದರಿಂದ ನಾವು ಸರಿಯಾದ ಜಾಗವನ್ನು ಆಯ್ಕೆ ಮಾಡಿಕೊಳ್ಳಬೇಕಾಗುತ್ತದೆ. ಎರಡನೆಯ ಅಂಶವೆಂದರೆ ಗಿಡಗಳ ಆಯ್ಕೆ. ನಾವು mallige krushi ಆರಂಭ ಮಾಡಲು ಇಷ್ಟಪಡುವುದಾದರೆ ಆರೋಗ್ಯವಂತ ಗಿಡಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಚೆನ್ನಾಗಿ ಹೂ ಬಿಡುವ shankarapura ತಳಿಯ ಮಲ್ಲಿಗೆ ಗಿಡಗಳನ್ನು ನೆಡುವುದು ಅತಿ ಉತ್ತಮ. ಇನ್ನೊಂದು ಅಂಶ ಎಂದರೆ ಗಿಡಕ್ಕೆ ಯಾವುದೇ ರೀತಿಯ ರೋಗ ಅಥವಾ ಕೀಟಗಳು ಬಂದಿರಬಾರದು. ರೋಗ ಇರುವ ಅಥವಾ ಕೀಟ ಬಂದಿರುವ ಗಿಡಗಳನ್ನು ನೆಟ್ಟರೆ ಅದರ ಬೆಳವಣಿಗೆ ತುಂಬ ನಿಧಾನವಾಗಿ ಆಗುತ್ತದೆ ಮತ್ತು ಕೆಲವೊಮ್ಮೆ ಗಿಡ ಸಾಯುವ ಸಾಧ್ಯತೆಯೂ ಸಹ ಇರುತ್ತದೆ. ಆದ್ದರಿಂದ ಆನ್ಲೈನ್ನಲ್ಲಿ ಗಿಡಗಳನ್ನು ಖರೀದಿಸುವುದಕ್ಕಿಂತ ನಿಮಗೆ ಹತ್ತಿರವಿರುವ ಯಾವುದಾದರೂ ನರ್ಸರಿಗೆ ಹೋಗಿ ಉತ್ತಮವಾದ ಗಿಡಗಳನ್ನು ಆಯ್ಕೆ ಮಾಡಿ ತೆಗೆದುಕೊಳ್ಳಿ. ಮೂರನೇ ಅಂಶವೆಂದರೆ ಪಾಟಿಂಗ್ ಮಿಕ್ಸ್. ನಾವು ಮಲ್ಲಿಗೆ ಗಿಡಗಳನ್ನು ನೆಡುವಾಗ ಉತ್ತಮವಾದ ಮಣ್ಣಿನ ಮಿಶ್ರಣವನ್ನು ಆಯ್ಕೆ ಮಾಡಬೇಕಾಗುತ್ತದೆ. ಮಲ್ಲಿಗೆ ಗಿಡಗಳು ದೀರ್ಘಕಾಲದ ಆದಾಯ ತರುವ ಬೆಳೆ. ಆದ್ದರಿಂದ ಇದಕ್ಕೆ ಉತ್ತಮವಾದ ಮಣ್ಣಿನ ಮಿಶ್ರಣವನ್ನೇ ಹಾಕಬೇಕಾಗುತ್ತದೆ. ಅದರಲ್ಲಿ ಮಣ್ಣು, ಮರಳು, ಗೊಬ್ಬರ ಮತ್ತು ಸುಡುಮಣ್ಣು, ಇದರೊಂದಿಗೆ ಸ್ವಲ್ಪ ಬೇವಿನ ಹಿಂಡಿಯನ್ನು ನಾವು ಹಾಕುವುದು ಬಹಳ ಉತ್ತಮ. ಬೇವಿನ ಹಿಂಡಿಯನ್ನು ಹಾಕಿದರೆ ಗಿಡಕ್ಕೆ ರೋಗಬಾಧೆ ಕಡಿಮೆ ಇರುತ್ತದೆ. ನಾಲ್ಕನೇ ಅಂಶ ಎಂದರೆ ನೀರು ಹಾಕುವುದು. ಗಿಡಗಳು ಚೆನ್ನಾಗಿ ಬೆಳೆಯಬೇಕು ಎಂದರೆ ನೀರು ಬೇಕೇ ಬೇಕು. ಅದರಲ್ಲೂ ಸಹ ಮಲ್ಲಿಗೆ ಗಿಡಗಳು ಬಿಸಿಲಿನಲ್ಲಿರುವ ಕಾರಣ ಅದಕ್ಕೆ ನಿಯಮಿತವಾಗಿ ನಾವು ನೀರನ್ನು ಹಾಕಬೇಕಾಗುತ್ತದೆ. ಯಾವುದೇ ಕಾರಣಕ್ಕೂ ಮಲ್ಲಿಗೆ ಗಿಡಗಳು ನೀರಿಲ್ಲದೆ ಒಣಗಲು ಬಿಡಬಾರದು.
ಹಾಗೆಯೇ ಅಗತ್ಯ ಇಲ್ಲದಿದ್ದರೂ ಸಹ ಪದೇ ಪದೇ ನೀರನ್ನು ಹಾಕಬಾರದು. ನಾವು ನೀರು ಹಾಕುವ ಮೊದಲು ಪಾಟ್ನ ಮೇಲ್ಭಾಗದಲ್ಲಿರುವ ಮಣ್ಣನ್ನು ಕೆದಕಿ ನೋಡಬೇಕು. ಅದು ಸಂಪೂರ್ಣವಾಗಿ ಒಣಗಿದ್ದರೆ, ಅದರಲ್ಲಿ ಯಾವುದೇ ರೀತಿಯ ತೇವಾಂಶ ಇಲ್ಲದಿದ್ದರೆ ಮಾತ್ರ ನೀರನ್ನು ಹಾಕಬೇಕು. ಯಾವುದೇ ಕಾರಣಕ್ಕೂ ಪಾಟ್ ಅಥವಾ ಗ್ರೋ ಬ್ಯಾಗ್ನಲ್ಲಿ ನೀರು ನಿಲ್ಲಲು ಬಿಡಬಾರದು. ಐದನೆಯ ಬಹುಮುಖ್ಯ ಅಂಶ ಎಂದರೆ ಗಿಡಗಳ ಸವರುವಿಕೆ ಅಥವಾ ಟ್ರಿಮ್ಮಿಂಗ್. ಗಿಡಗಳು ನಿರಂತರವಾಗಿ ಹೂವನ್ನು ಕೊಡುತ್ತಿರಲು ಮತ್ತು ಅದರಲ್ಲಿ ಹೊಸ ಚಿಗುರುಗಳು ಬರಬೇಕು ಎಂದರೆ ಗಿಡಗಳನ್ನು ಆಗಾಗ ಟ್ರಿಮ್ ಮಾಡುತ್ತಾ ಇರಬೇಕು. ಮೊಗ್ಗುಗಳನ್ನು ತೆಗೆಯುವಾಗ ಗಿಡದಲ್ಲಿ ಉಳಿದಿರುವ ಪುಷ್ಪಪತ್ರೆಗಳನ್ನು ತೆಗೆಯಬೇಕು. ಆಗ ಗಿಡದಲ್ಲಿ ಹೊಸ ಚಿಗುರುಗಳು ಬಂದು ಪುನಃ ಮೊಗ್ಗುಗಳು ಬರುತ್ತವೆ. ಹೊಸ ಚಿಗುರು ಬರದ ಸ್ವಲ್ಪ ಒಣಗಿದಂತಾದ ಕೊಂಬೆಗಳನ್ನು ಕೂಡಲೇ ಕಟ್ ಮಾಡಬೇಕು. ಇದರಿಂದ ಗಿಡದ ಶೇಪ್ ಕೂಡ ಚೆನ್ನಾಗಿರುತ್ತದೆ. ಹಾಗೆಯೇ ಹೊಸ ಚಿಗುರುಗಳು ಬರುವಾಗ ಅದರಲ್ಲಿ ಮೊಗ್ಗುಗಳು ಸಹ ಬರುವುದರಿಂದ ಹೂವಿನ ಇಳುವರಿ ಸಹ ಹೆಚ್ಚುತ್ತದೆ. ಇಂದಿಗೆ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. mallige krushi ಯ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಇದರ ನಂತರದ ವಿಡಿಯೋವನ್ನು ನಿರೀಕ್ಷಿಸಿ. ಇದುವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.